ಹುಡುಗಿ
ಏನ ಬಡವಲಿ, ಎರಡ್ ಮೂರ್ ದಿವಸದಿಂದ ಕಾಣಿಸ್ತಾನೆ ಇರ್ಲಿಲ್ಲ.
ಆ ಮೈಸೂರ್ ಝೂಗೆ ಆಫ್ರಿಕಾದಿಂದ ಒಂದು ಹುಲಿ ತರಿಸಿದ್ರು, ಅದಕ್ಕೆ ನೈಲ್ ಪಾಲಿಸ್ ಹಾಕಕ್ ಹೋಗಿದೆ. ನನಗೆ ಕಾಣಿಸಿಲ್ಲ. ಯಾಕೆಲ್ಲ ಮಲ್ಗವ್ರೆ?
ಏನ್ ಚಿಕ್ಕ ಬೆಳಿಗ್ಗೆ ರಿಚ್ ಆಗ್ಬಿಟ್ಟಿದ್ಯಾ?
ಇದಕ್ಕೆ ತೂರಾಡ್ತಿದ್ದೀನಿ ಅನ್ಕೊಂಬಿಟ್ಟ. ಏಯ್, ಅವಮಾನ ಮಾಡ್ದವಳಿಗೆ ಅಭಿಮಾನ ತೋರಿಸ್ತೀಯಾ? ನಾನಾ? ಅವತ್ತು ಕಾಪಿ ಡೈಲಿ ಸಾಲ ಒಳಗ್ ಹಾಕೊಂಡು ಪಟಾರ್ ಪಟಾರ್ ಅಂತ ಹುಡುದ್ರು ಮನೆ ಮರ್ಯಾದಿಲ್ಲ ನನಗೆ.
ಈ ಚಿಕ್ಕ ಓವರ ಮಾತಾಡ್ತಿದ್ಯಾ?
ನೆನ್ನೆ ಫೋನ್ ಮಾಡ್ಬಿಟ್ಟು ಯಾವಳ ಓಡೋಗ ರಾಣಿ ಓಡೋಗೋಳೆ ಹುಡ್ಕೊಂಡ್ ಬಂದ ತಕ್ಷಣ ನೀನ್ ಓಡೋಗ್ಬಿಟ್ಟ.
ಏಯ್.
ಇವತ್ ಫೋನ್ ಮಾಡ್ಬಿಟ್ಟು ರಾಜ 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 ನಮ್ಮ ಮನೆಗೆ ಬಟ್ಟೆ ಒಗೆಯೋರ್ ಬಂದಿಲ್ಲ ಅಂತಾಳೆ, ಹೋಗ್ ಒಕ್ಕೊಟ್ಬಿಡು.
ಏಯ್
ಇಲ್ಲೇ ರಂಗೋಲಿ ಹಾಕ್ಸ್ತಾಳೆ, ಕಸ ಗುಡಿಸ್ತಾಳೆ, ಮನೆ ಒರ್ಸಿಸ್ತಾಳೆ, ಫೈನಲಿ ಮನೆ ಕೆಲ್ಸನೆಲ್ಲ ಬಿಡಿಸ್ಬಿಟ್ಟು ನಿನ್ನೆ ಮನೆ ಕೆಲ್ಸನ ಮಾಡ್ಕೋತಾಳೆ ಅಲ್ವಾ ರಾಜ?
ಏಯ್ ಅಯ್ಯೋ ಚಿಕ್ಕ ಮೂರ್ತಿ ಹೋಗ್ಬಿಟ್ಟ. ನೀರ್ ತಗೊಳ್ಬೇಕಾ ತಗೊಳ್ಬೇಕಾ? ಹಾಕು ಬೇಗ ಹಾಕು, ನೀರ್ ಹಾಕು, ನೀರ್ ಹಾಕು, ಬೇಗ ಹಾಕು. ಇಲ್ಲ ಚಿಕ್ಕ ಏನಾಯ್ತು? ಇಲ್ಲ ಕ್ವಾರ್ಟರ್ ಕೊಡಿಸ್ತೀನಿ ಹೇಳು. ಹಾ, ನಾನು ಹೇಳಿಲ್ವಾ ಹೇಳ್ತೇನೆ ಅಂತ? ಆರಾಮಾಗಿದ್ಯಾ? ಓಕೆನಾ?
ರಾಜ, ಯಾವಾಗ ಬಂದೆ?
ಹಾ
ಚೈತ್ರ ಸಿಕ್ಕದ್ಲಾ? ನಿನ್ನೆ ಒಬ್ನೇ ಹೋಗಿದ್ಯಾ? ಕರ್ದಿದ್ರೆ ನಾನು ಬರ್ತಿರ್ಲಿಲ್ವಾ?
ಹಾ.
ಗೀತಾ ಚೆನ್ನಾಗಿದ್ದಾಳ? ನಾನ್ ಜಿಮ್ಗೆ ಹೋಗಿ ಬರ್ತೀನಿ, ತೊಡೆ ವರ್ಕೌಟ್ ಮಾಡ್ಬೇಕು ಇವತ್ತು.
ಮಾನ ಮರ್ಯಾದೆಲ್ಲ ಥೂ.
ಯಾವನ ಹೋಗ್ತಿದ್ದ ಮನೆ ಮರ್ಯಾದಿಲ್ಲದೆ?
ಏಯ್, ನಾನೇ ಕಣ
ಸುಮ್ನಿರೋ ಗುರು, ನಿನ್ ವಾಯ್ಸ್ ನನಗೆ ಗೊತ್ತಿಲ್ವಾ?
ಏ ಯಾವನ ಈ ಪಡ್ಡೆ ಒಳಗೆ ಹೋಗ್ತಿದ್ದ ಬಾರೇ.
ಸಬ್ಬ ನನ್ ಮಗ.
ಹ್ಮ್. ಓ, Raj group of companies manager Mullandi ಅವರು.
ರಾಜನ್ ಜೊತೆ ಇನ್ನು ವೇಸ್ಟ್ ಆಗಿ ಬಿದ್ದಿರೋ ಓತಿಕೆತ ಅವರು.
ನೀನಿನ್ನು ಹಂಗೆ ಇದೀಯಾ?
ನೀನಿನ್ನು ಹಿಂಗೆ ಇದೀಯಾ?
ಅದೇ ಟೈ,
ಅದೇ ಅದೇ ಮೈಯಿ, ಅದೇ ಪ್ಯಾಂಟು.
ಅದೇ ಶರ್ಟು.
ಪ್ಯಾಂಟ್ ಹೋದ, ಅಂಡರ್ ವೈರ್ ಹೋದ, ನೋಡ್ತೀಯಾ ನೋಡ್ತೀಯಾ ಬಿಚ್ಚಾ ನೋಡ್ತೀಯಾ? ಕಲಾಸಿ ಪಾಳ್ಯಲ್ಲಿ ಚಾಕ್ ನಂಬರ್ ಅವರೆಲ್ಲ ಟೈ ಹಾಕೊಂಡು ಟೂ ವೀಲರ್ ತಗೊಂಡ್ರೆ ಹಿಂಗೆ ಆಗೋದು. ಏಯ್, ಕಸ ಬಂದಾಯ್ತ ಗಾಡಿಗೆ ಹಾಕ.